ಅದು ಯಾವಾಗಲೂ ಎಲ್ಲ ಹೇಳಿದ್ರು ಹಿಂದೂ ಧರ್ಮ ಅನ್ನೋ ಧರ್ಮವೇ ಅಲ್ಲ ಅಂತ ಹೇಳಿದ್ರು. ದರಿದ್ರ ಬಿಡಿ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಳ್ಳೋಣ? ಪಾಪ ಬದುಕಿದವ್ರಿಗೆ ಅದು ಏನು ಅಂತ ಗೊತ್ತಿರುತ್ತೆ, ಬದುಕದವ್ರಿಗೆ ಅದು ಏನು ಅಂತ ಗೊತ್ತಿರುತ್ತೆ. ಹಿಂದೂ ಧರ್ಮ ಧರ್ಮನೇ ಅಲ್ದ ಆದರೆ ಜೈನಿಸಮ್ ಬರೋಕ್ಕೆ ಅಥವಾ ಬುದ್ಧಿಸಮ್ ಬರೋದಕ್ಕೆ ಮುಂಚೆ ಏನಿತ್ತಂತೆ ಪ್ರಪಂಚದಲ್ಲಿ? ಏನೂ ಇರಲೇ ಇಲ್ಲ ಅನ್ನೋದಾದ್ರೆ ನಾನು ಹೇಳ್ತೀನಿ ಕೇಳಿ. ಯಾವುದೋ ಒಂದು ಧರ್ಮ ಶುರು ಆಗಬೇಕಾದ್ರೆ ಜನ ಒಂದು ಕಡೆ ನೆಲೆಸಬೇಕು. ಜನ ಅಲ್ಲಿ ಇಲ್ಲಿ ಸುತ್ತಕೊಂಡು ಇನ್ನು ಬೇಟೆಯಾಡಿ ಬದುಕ್ತಾ ಇದ್ದರೆ ಯಾವ ಧರ್ಮವೂ ಉದ್ದೇಶ ಇಲ್ಲ. ಯಾಕಂದರೆ ಒಂದು ಕಡೆ ನೆಲೆ ಆಗಬೇಕಲ್ವ. ಒಂದು ಕಡೆ ನೆಲೆ ನಿಲ್ಲಬೇಕು ಅಂತಂದರೆ ಅಗ್ರಿಕಲ್ಚರ್ ಆ್ಯಕ್ಟಿವಿಟಿ ಶುರು ಆಗಬೇಕಾಗತ್ತೆ. ಯಾಕಂದರೆ ನಿಮಗೆ ವ್ಯವಸಾಯ ಶುರುವಾಗದೆ ಒಂದು ಕಡೆ ನಿಲ್ಲೋ ಇದೇ ಇಲ್ಲ, ಆ ಭಾವವೇ ಇಲ್ಲ. ಒಬ್ಬ ರಾಜ ಯಾವತ್ತೂ ಕಾನೂನಿನಿಂದ ಒಂದು ಗುಂಪನ್ನು ಕಟ್ಟಿ ಹಿಡಿಯೋದಕ್ಕೆ ಆಗೋದೇ ಇಲ್ಲ. ಯಾಕಂದರೆ ಕಾನೂನು ಯಾವತ್ತೂ ಇದ್ದದ್ದು ಮುರಿಯೋದಕ್ಕೇನೆ. ಅವಕಾಶ ಕೊಟ್ಟು ಕೂಡಲೇ ಕಾನೂನನ್ನು ಮುರಿಯೋದು ಮನುಷ್ಯನ ಧರ್ಮ, ಅದೊಂಥರ ಅದು ಮನಸ್ಥಿತಿಯೇ ಹಾಗೆ. ಹಾಗಾಗಿ ಯಾವುದೇ ಒಂದು ಗುಂಪನ್ನು ಏನಾದರೂ ಕಟ್ಟಿ ಹಿಡಿದರೆ ಅದು ಧರ್ಮ ಮಾತ್ರನೇ. ಹಾಗಾಗಿ ಧರ್ಮವೇ ಇರಲಿಲ್ಲ ಅದಕ್ಕೆ ಮುಂಚೆ ಅನ್ನೋದಿದೆಯಲ್ಲ, ಅದೆಲ್ಲ ಕತೆ. ಅವರ ಧರ್ಮವೇ ಇಲ್ಲ ಅಂತ ಅಂದ್ಬಿಟ್ರೆ ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ಮತ್ತು ಈ ಕಡೆ ಕಬೀರು, ಶಿಶುನಾಳ ಶರೀಫು, ತುಕಾರಾಮ್ ಹೇಳ್ತೇವೆ, ಮತ್ತೆ ಇಷ್ಟೊಂದು ಜನ ದಾಸಶ್ರೇಷ್ಠರು ಬಂದಿದ್ದಾರೆ, ಇವರೆಲ್ಲ ಬೋಧಿಸಿದ್ದೇನು ತೌಡ್ಕೊಟ್ಟು ಹೋದ್ರು ಅಂತೀರಾ? I don't think so. ಅದನ್ನೇನು ಮಾಡಲಿಲ್ಲ ಅಂತ ಕಾಣುತ್ತೆ. ಹಾಗಾಗಿ ನಾವೇನು ಅಂದ್ಕೋಬೇಕು ಅಂತಂದರೆ, ಮೈಸೂರಲ್ಲಿ ಝೂ ಇದೆ, ಅದು ಕಾಸು ಕೊಟ್ಟು ನೋಡಬೇಕು. ಇದೊಂದಿದೆ, ಕಾಸು ಕೊಡದೆ ನೋಡ್ಬೋದು, ನೋಡಿ ಬನ್ನಿ ಅಷ್ಟೇ, ಸಂತೋಷ ಪಡಿ. ಅದಕ್ಕಿಂತ ಜಾಸ್ತಿ ಸೀರಿಯಸ್ ಆಗಿ ತಗೊಳ್ಳೋವಂಥ ವಿಷಯ ಏನೂ ಇಲ್ಲ. ನೆಕ್ಸ್ಟು ನನಗೆ ನಾಟಕದವನಾಗಿರೋದ್ರಿಂದ ನನ್ನ ಈ ನಾಟಕದ ಗುಂಪುಗಳು ಬಹಳ ಕಾಡ್ತಾರೆ. ಅಲ್ಲಿರೋದೆಲ್ಲ ಲೆಫ್ಟಿಸ್ಟುಗಳು, ಅಂದರೆ ಎಡಪಂಥದವರು. ನಾನು ಸಾಮಾನ್ಯವಾಗಿ ನನಗೆ ಅನಿಸಿರೋದು ಲೆಫ್ಟ್ ಔಟ್ ಇರ್ಬೋದಾ ಅಂತ. ಯಾರೂ ನಮ್ಮ ಜೊತೆ ಸೇರಬೇಡ ಅಂತ ಬಿಟ್ಟವರೊಂದು ಗುಂಪಾದ್ರ ಅಂತ ಒಮ್ಮೊಮ್ಮೆ ಭಾವ ಇದೆ ನನಗೆ. ನಾನು ನಾಟಕದವ್ರ ಬಗ್ಗೆ ನೋಡಿದಾಗ ಅಲ್ಲಿ ಯಾರೋ ಮತ್ತೆ ಹಾಕ್ತಾರೆ, ಈ ಯಾವುದು ಅಯೋಧ್ಯೆಯಲ್ಲಿ ರಾಮ ಜನ್ಮಭೂಮಿ ಮಾಡಬೇಕಾದ್ರೆ ಸರಿ, ಯಾರೋ ಹಾಡಿನಲ್ಲಿ ಹಾಕ್ಕೊಂಡು ನನಗೆ ಬೇರೆ ಟ್ಯಾಗ್ ಬೇರೆ ಮಾಡಿದ್ರು ಫೇಸ್ಬುಕ್ನಲ್ಲಿ, ರಾಮ ಹೃದಯದಲ್ಲಿರಬೇಕು, ರಾಮನಿಗೆ ಗುಡಿ ಕಟ್ಟಬೇಕಾ, ಶುರು ಆಯಿತು ರೋದನ. ರೋದನ ಅಂದರೆ ಅಂಥ ರೋದನ ನಾನು ಹೇಳ್ತೀನಿ ಕೇಳಿ. ಆ್ಯಕ್ಚುಲಾಗಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಒಡೆದು ಹಾಕಿದಾಗಲೂ ಈ ರೋದನ ಇರಲಿಲ್ವೇನೋ ಗೊತ್ತಿಲ್ಲ ನನಗೆ, ಯಾಕಂದ್ರೆ ಆಗ ನಾನಿರಲಿಲ್ಲ. ಹಾಗಾಗಿ ನಾನು ಅವ್ರಿಗೆ ಉತ್ತರ ಕೊಡಬೇಕಾಗಿ ಬಂತು. ಆಗೊಂದು ಉತ್ತರ ಕೊಟ್ಟೆ, ಅದು ನಾನು ಇಲ್ಲಿ ಹೇಳಿಬಿಟ್ಟಿದ್ದೇನೆ. ಶಿವರಾಮ್ ಕಾರಂತರಿಗೆ ಒಂದು ಪ್ರತಿಷ್ಠಾನ ಮಾಡ್ತೀವಿ, BM Shri ಅವರಿಗೆ ಒಂದು ಪ್ರತಿಷ್ಠಾನ ಇದೆ, ನಮ್ಮ ಸಣ್ಣ ಕಥೆಗಳ ತಾತ ಮಾಸ್ತಿಯವರು ಅವ್ರಿಗೊಂದಿದೆ, ಕುವೆಂಪುನವ್ರಿಗೆ ಒಂದು ಅದ್ಭುತವಾದ ಪ್ರತಿಷ್ಠಾನವೇ ಇದೆ. ನಾನದನ್ನು ನೋಡಿದ್ದೀನಿ ಕೂಡ, ಎಲ್ಲವೂ ಇಟ್ಟಿದ್ದಾರೆ ಅಲ್ಲಿ. ಏನು ಹೇಳಿ, ಕಿವಿ ತೆಗೆಯೋ ಗುಗ್ಗೆ, ಕಡ್ಡಿ, ವಾಚು. ಅಂದರೆ ನಮಗೆ ಯಾವುದೋ ಒಂದು ತರಹದ ಉದಾಹರಣೆಯಾಗಿ ನಿಂತವ್ರದ್ದು ವಸ್ತುಗಳನ್ನು ಕೂಡ ಅಷ್ಟು ಅದ್ಭುತವಾಗಿ ನಾವು ಜೋಡಿಸಿಟ್ಟು ನೋಡ್ತೇವೆ. ಇವರೆಲ್ಲರಿಗೂ ಪ್ರತಿಷ್ಠಾನ ಇರಬಹುದು ಅನ್ನೋದರೆ ರಾಮನಿಗೂ ಒಂದು ಇರಲಿ ಬಿಡಿ, ಏನು ಸಮಸ್ಯೆ ಏನಿದೆ ಅಂತ ನಾನು ಕೇಳ್ತಾ ಇರೋದು. ಧರ್ಮ ಬೇಕೇ ಬೇಕಾ ಅಂತ ಕೇಳ್ತಾರೆ. ನಿಮಗೆ ಬೇಡದಿದ್ದರೆ ಬಿಡಿ, ನನಗೆ ಬೇಕೇ?
ಧರ್ಮ ಅನ್ನೋದು ನನಗೇನಾಗಿದೆ, ನನ್ನ ಕುಟುಂಬ ಒಂದೇ ಅಲ್ಲ, ನನ್ನ ಸಮಾಜವನ್ನು ಒಂದು ಗಂಟಾಗಿ ಹಿಡಿದಂಥದ್ದು, ಒಂದು ಗುಂಪಾಗಿ ಹಿಡಿದಿಟ್ಟಂಥ ಒಂದು ಭಾವ ಅಲ್ವಾ? ಧರ್ಮವೇ ಇಲ್ಲ ಅಂತಂದರೆ ನಮ್ಮ ಮನೇಲಿ ಹೆಂಡತಿನೊಬ್ಬಳನ್ನೇ ಬಿಟ್ಟು ನಾನು ಹೊರಗೆ ಹೆಂಗೆ ಹೋಗಲಿ ಹೇಳ್ರಿ? ಏನೋ ಒಂದು ನಮ್ಮ ಈಗಲೂ ಕಳ್ಳರಿರಲ್ವಾ, ಡಕಾಯತರಿರಲ್ವಾ, ಎತ್ಕೊಂಡು ಹೋಗಲ್ವಾ, ಆ ಭಾವ ಅಲ್ಲ ನಾನು ಹೇಳ್ತಾ ಇರೋದು. ಮನಸ್ಸಿಗೆ ಒಂದು ಧೈರ್ಯ ಕೊಡುವಂತಹ ಭಾವ, ನನ್ನವರೊಟ್ಟಿಗಿದ್ದೀನಿ, ನಮ್ಮವರೊಟ್ಟಿಗಿದ್ದೀನಿ, ಇದು ಒಂದು ಭಾವ. ಮತ್ತು ಎರಡನೇದು, we are responsible to each other ಅಲ್ವಾ? ನಾವು ಒಬ್ರಿಗೊಬ್ರು ಮೋಸ ಮಾಡಬಾರ್ದು ಅನ್ನೋದು ಒಂದಿದೆ ಅಲ್ವಾ? ಕಳ್ಳತನ ಮಾಡಬಾರ್ದು ಅನ್ನೋ ಒಂದಿದೆ ಅಲ್ವಾ? ಏನೋ ಇಟ್ಟು ಹೋದರೂ ಯಾರು ತೊಗೊಂಡು ಹೋಗೋದಿಲ್ಲ ಅನ್ನೋದು ಒಂದಿದೆ ಅಲ್ವಾ? ಈ ಸೌಜನ್ಯಗಳು ನಮಗೆ ಬರೋದು ಧರ್ಮದಿಂದಲೇ. ಆ ಕಾರಣಕ್ಕೆ ನಮಗೆ ಧರ್ಮ ಬೇಕು. ಧರ್ಮಕ್ಕೊಂದು ಗುರುತಾಗಿ ನಾನು ಯಾರನ್ನೂ ಇಟ್ಕೋತೀನಿ ಅಂತಂದರೆ ಇದರ ಬಗ್ಗೆ ಸಮಸ್ಯೆ ಯಾಕಾಗಬೇಕು ನನಗೆ ಅರ್ಥವಾಗಿಲ್ಲ. ಮತ್ತು ಎರಡನೇದು, ಬಹಳ ಜನ ಹೇಳಿದ್ದಾರೆ ಆ ಹಣ ತೊಗೊಂಡು ಇನ್ನೇನೋ ಮಾಡ್ಬೋದು ಅಂತ, ಇನ್ನೆಷ್ಟೋ ಪ್ರಯೋಜನ ಆಗುತ್ತೆ ಅಂತ ನನಗೂ ಹೇಳಿದವರಿದ್ದಾರೆ. ನಾನು ಅವ್ರಿಗೆ ಹೇಳಿದ್ದೀನಿ, ದಯವಿಟ್ಟು ಅದನ್ನು ನೀವು ಕಟ್ಟಿಸಿ, ನಾನು ದಡ್ಡ, ನಾ ಇದನ್ನು ಕಟ್ತೀನಿ, ನೀವು ಬುದ್ಧಿವಂತರು ಕಟ್ಟಿಸಿ. ಹಾಗಾಗಿ ನಾನು ಹೇಳೋದೇನು ಅಂತಂದರೆ, ಕೆಲವರನ್ನು ಸೀರಿಯಸ್ ಆಗಿ ತಗೊಳ್ಳೋ ಅವಶ್ಯಕತೆ ಇಲ್ಲ. ಎಂಟರ್ಟೈನ್ಮೆಂಟ್ ವ್ಯಾಲ್ಯೂ ಅಂತ ನಾನು ಡಿಸೈಡ್ ಮಾಡಿಬಿಟ್ಟಿದ್ದೇನೆ.